ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಬಳ್ಳಾರಿ ಜಿಲ್ಲೆಯ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಕೆರೆ ನೀರಾವರಿ, ಬಾವಿ, ಕೊಳವೆ ಬಾವಿ, ಏತ ನೀರಾವರಿ ವ್ಯಾಪ್ತಿಯಲ್ಲಿ ಕೃಷಿ ಚಟುವಟಿಕೆಯ ಜೊತೆ ಭತ್ತ ನಾಟಿಗೆ ಪ್ರಾಥಮಿಕ ತಯಾರಿ ಕೆಲಸಗಳು ಭರದಿಂದ ಸಾಗಿವೆ.
ಸೆಣಬು ಅಂತಾರೆ, ಚೂನಿ ಅಂತಾರೆ. ಇದು ಹಾಕೋದ್ರಿಂದ ಭೂಮಿಗೆ ಫಲವತ್ತು ಕೊಡ್ತತೆ, ಭೂಮಿ ಸವಳಿದ್ರೆ ತೆಗಿತೈತೆ.
ದೂರದರ್ಶನದೊಂದಿಗೆ ಮೇಟ್ರಿ ಗ್ರಾಮದ ರೈತ ಜಡಿಯಪ್ಪ, 4 ಎಕರೆ ಪ್ರದೇಶದಲ್ಲಿ ಹಸಿರು ಎಲೆ ಗೊಬ್ಬರವಾದ ಸೆಣಬು ನಾಟಿ ಮಾಡಲಾಗಿದ್ದು, ಇದು ಭೂಮಿಯ ಫಲವತ್ತತೆಯನ್ನು ಕಾಪಾಡುತ್ತದೆ ಎಂದು ಹೇಳಿದರು.
ಇದು ಚೆನ್ನಾಗಿ ಭೂಮಿ ಬೆಳೆ ಕೊಡೋಂಥ ಶಕ್ತಿ ಇದೆ ಇದರಲ್ಲಿ. ಅದಕ್ಕೋಸ್ಕರ ನಾವು ಇದನ್ನು ಹಾಕಿದ್ದೀವಿ. ಇದನ್ನು ಮತ್ತೆ ಇವಾಗ ನಾವು 40 ದಿವಸ ಆಗಿದೆ ಬೆಳೆಸಿ ಇದನ್ನು. ಇವಾಗ ಪಟ್ಲರ್ ತುಳಿಸ್ಬಿಟ್ಟು ಆಮೇಲೆ ಭತ್ತ ನಾಟಿ ಮಾಡ್ತೀವಿ ರೀ. ಅದರಿಂದ ಗೊಬ್ಬರ 10 ಚೀಲ ಗೊಬ್ಬರ ಹಾಕೋ ಬದಲು ಒಂದು 5 ಚೀಲ ಹಾಕ್ಬೋದು ಎಕರೆಗೆ.
ಆದರೆ ಅದನ್ನು ಸ್ವಲ್ಪ ಮಾಡ್ಕೊಂಡು ಈಗ ಕಾಲೇಜ್ ನೀರಿಗೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಸಂಬಂಧ ಮಾಡಿ ಸಸಿ ಬೀಜ ತಂದ್ಕೊಂಡಿವಿ.
ಸ್ಥಳೀಯ ರೈತ ತಿಮ್ಮಪ್ಪ, ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು, ಕಾಲುವೆ ನೀರಿನ ನಿರೀಕ್ಷೆಯಲ್ಲಿ ಭತ್ತ ನಾಟಿ ಮಾಡಿರುವುದಾಗಿ ತಿಳಿಸಿದರು.
ಅದು ಸಸಿ ಹಾಕ್ತೀವಿ. ದೇವ್ರ ದಯೆಯಿಂದ ಆ ಡ್ಯಾಮು ಏನಾನ ತುಂಬಿದರೆ ಆ ಮಲ್ನಾಡು ಏರಿಯಾ ಮಳೆ ಬೀಳಕತ್ತೈತೆ. ಆ ನೀರು ಏನಾನ ನಮ್ಗೆ ಡ್ಯಾಮ್ ತುಂಬಿದರೆ ಎಳ್ಳೆ ಬೆಳೆ ಬೆಳಿತೀವಿ ಅಂತೇಳಿ ಈ ಒಂದು ಬೆಳೆಗೆ ನೀರು ಸಸಿ ಹಾಕ್ತಾಯಿದೀವಿ. ಆದರೆ ಮಟ್ಟಿಗೆ ಆ ದೈವದಿಂದ ಬೆಳೆಗೆ ನೀರು ಡ್ಯಾಮ್ ತುಂಬ್ತತೆ ಅಂತೇಳಿ ಅದು ಆಸೆಯಿಂದ ನಾವು ಸಸಿ ನಾಟಿ ಸಸಿ ಹಾಕಂತ ಪ್ರಾರಂಭ ಮಾಡ್ತಾಯಿದ್ದೀವಿ.
ಮುಂಗಾರು ಮಳೆ ಒಂದು ಚೆನ್ನಾಗಿ ಆಯ್ತು ಅಂತೇಳಿ ಎಲ್ಲ ನಾವು ಮಾಗಿ ಕರ ಎಲ್ಲ ಮಾಡೋದು, ಮಡಿಕೆ ಹೊಡಿಬೇಕು ಎಲ್ಲ ಮಾಡ್ತಾ ಇದೀವಿ.
ಕೃಷಿಕ ಕೆ ರಮೇಶ್, ಜಿಲ್ಲೆಯ ರೈತರು ಕೃಷಿ ಚಟುವಟಿಕೆಗೆ ಅಗತ್ಯವಾದ ನೀರು ಜಲಾಶಯದಲ್ಲಿ ಸಂಗ್ರಹವಾಗುವ ಭರವಸೆಯಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
ಆದರೆ ಇವತ್ತು ಸಸಿ ಮಡಿ ಕೂಡ ಹಾಕಿದ್ದೀವಿ. ಹೋದ ವರ್ಷ ಲೇಟಾಗಿ ಮಳೆ ಬಂದು ಡ್ಯಾಮ್ ತುಂಬಿತ್ತು. ಈ ಸಲ ಮಳೆಗಾಲ ಚೆನ್ನಾಗೈತೆ ಅಂತೇಳಿ ಎಲ್ಲ ಕಡೆ ಮಳೆ ಆಗೈತೆ, ನಮಗೆ ಬದುಕು ಮಾಡೋಕೆಲ್ಲ ಮಳೆ ಆಗೈತೆ. ಆದ್ರೆ ನಮ್ದು ಏನು ದುರದೃಷ್ಟ ಅಂದ್ರೆ ನಮ್ಮ ಮಲೆನಾಡಿನಲ್ಲಿ ನಮ್ಮ ಡ್ಯಾಮಿಗೆ ಈ ಸಲ ಲೇಟಾಗಿ ಮಳೆ ಶುರುವಾಗಿದೆ. ಆದರೆ ಇವತ್ತು ಸ್ವಲ್ಪ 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 ಬರಕತ್ತೈತೆ, 1 TMC 1.5 TMC ಬರ್ತದಂತ ಬರಕತ್ತೈತೆ. ಆದ್ರೆ ತುಂಬ ತುಂಬ ನಮಗೆ ರೈತರಿಗೆಲ್ಲ ಆಶಾಭಾವನೆ ಐತೆ.
ಕಾಲುವೆ ಭಾಗ ಮತ್ತು ಹೊಳೆ ಭಾಗದ ಎಲ್ಲ ರೈತರು ಸಸಿ ಮಡಿ ಆಲ್ರೆಡಿ ಹಾಕೊಂಡಿದ್ದಾರೆ.
ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಿವಿ ಗೌಡ, ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಉತ್ತಮವಾಗಿದ್ದು, ತುಂಗಭದ್ರಾ ಜಲಾಶಯದಲ್ಲಿ 25 ಟಿಎಂಸಿ ನೀರು ಸಂಗ್ರಹವಾದ ಬಳಿಕ ಕಾಲುವೆಗೆ ನೀರು ಹರಿಸಲು ಜನಪ್ರತಿನಿಧಿಗಳು ಐಸಿಸಿ ಸಭೆ ನಡೆಸಬೇಕಿದೆ ಎಂದರು.
ನೀರು ಚೆನ್ನಾಗಿ ಬರ್ತಾವ ಅನ್ನೋ ಆಶಾಭಾವನೆಯಿಂದ. ಅದು ಈಗ 20-25 TMC ಆದ ತಕ್ಷಣ ICC meeting ಕರೆದು ಆದಷ್ಟು ಬೇಗ ಬೆಳೆಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸ ಡ್ಯಾಮ್ನವ್ರು ಮಾಡಬೇಕು. ಆಮೇಲೆ ಈಗೇನು ರೈತರು ಸಸಿ ಮಡಿ ಹಾಕೊಂಡಿದ್ದಾರೆ, ಬೋರ್ವೆಲ್ ಇರ್ತಕ್ಕಂಥ ಗದ್ದೆ ಇರ್ತಕ್ಕಂಥ ರೈತರು ಸಸಿ ಮಡಿ ಹಾಕೊಂಡಿದ್ದಾರೆ. ಅವರು ನಾಟಿಗೆ ಆರಂಭ ಸಿದ್ಧತೆ ನಡೀತಾ ಇದೆ.